ಇನ್ನೇ ಇಸ್ಕೊ ಸುಬ್ಬಣ್ಣ ಮಗಂದು ಇಸ್ಕೊ ಎಲ್ಲ ಕೊಡಪಲ್ಲಿ.
ಈ ಕಾರ್ಯಕ್ರಮಕ್ಕೆ ಬಂದಂತ ಡಾಕ್ಟರ್ ಶಿವಕುಮಾರ್ ಸರ್ ಅವರಿಗೆ ಧನ್ಯವಾದಗಳು, ಹಾಗೆ ದರ್ಶನ್ ಸರ್ ಅವರಿಗೂ ಧನ್ಯವಾದಗಳು. ಈಗ ಮೋಹನ್ ರವರಿಗೆ ಪ್ರಮಾಣ ಪತ್ರ ವಿತರಣೆ.
ಸರ್ ಹಲೋ ಹಲೋ ಲಂಕೇಶ್ ಅಣ್ಣ.
ಬಣ ಬಣ ಹತ್ರ ಬಣ. ಡೇವಿಡ್ ಸರ್ ಮುಂದೆ ಬನ್ನಿ.
ಇರಲಿ ಇರಲಿ. ಲೋಕೇಶ್ ಬನ್ರಿ. ಸಂಜಯ್ ಸಂಜಯ್ ಅವರು ಬರಬೇಕು.
ಆಯ್ತು ಆಯ್ತು ಇಸ್ಕೊಪ್ಪ ಸಂಜೆ ಅದನ್ನೇ.
ಸರ್ ನೀವು ಬ್ಲಡ್ ಕೊಟ್ರಾ? ಆಯ್ತು, ಓಕೆ ಓಕೆ ಓಕೆ. ಸರ್ ತಮ್ಮ ಪರಿಚಯ ಸರ್, ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ ಏನೋ ತಮ್ಮ ಪರಿಚಯ?
ಹೇಳಿ ಯೋಗಿ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಹಿಂದೆ ಬನ್ನಿ, ಹಿಂದೆ ಹೇಳಿ.
ಮನು ಅವ್ರಿಗೆ ಮನು ಅವ್ರಿಗೆ ಪ್ರಮಾಣ ಪತ್ರ.
ಸರ್, ನಾನು ಇಪ್ಪತ್ತು ಇಪ್ಪತ್ತನೇ ಬಾರಿ ಕೊಟ್ಟಿದ್ದೀನಿ
ಆ ವೆಂಕಟೇಶ್ ಅವ್ರದ್ದು ಮೆಮೆಂಟೋ ಯಾರೋ ಚೇಂಜ್ ಆಗಿದೆ.
ಗಾಳಿ ನಡೀರಿ, ಈ ಕಡೆ ಬನ್ನಿ ಸರ್. ಹಿಂದೆ ಹಿಂದಕ್ಕೆ ಹೋಗಿ ಸರ್, ಯಾಕೆ ನಾಚ್ಕೋತಾ ಇದ್ದೀರಾ? ಸುಸ್ತಾಗ್ಬಿಟ್ಟಿದ್ದೀರಾ ಬ್ಲಡ್ ಕೊಟ್ಟು?
ಏನಿಲ್ಲ ಕಣ
ಕಾರ್ತಿಕ
ಹೇಳಿ ಸರ್ ತಮ್ಮ ಪರಿಚಯ.
ಸರ್. ನಾನು ಶಿವಮಲ್ಲು ಅಂತ, ನಾನು ಇಪ್ಪತ್ತನೇ ಬಾರಿ ಕೊಡ್ತಾ
ಓಕೆ
ಕಾರ್ತಿಕ್ ಅವರು.
ಇದ್ದೀನಿ.
ಓಕೆ, ಇಪ್ಪತ್ತು ವರ್ಷದಿಂದ ಬ್ಲಡ್ ಕೊಡ್ತಾ ಇದ್ದೀರಾ?
ಹ್ಞೂ
ಓಕೆ ಓಕೆ, ಯಾವ ಊರವ್ರು ತಾವು?
ಸರ್, ಲೋಕ್ಸರ ಸರ್.
ಓಕೆ, ಇಲ್ಲಿ ಇವತ್ತು ಅಲಯನ್ಸ್ ಸಂಸ್ಥೆಯಿಂದ ಬ್ಲಡ್ ಡೊನೇಟ್ ಕ್ಯಾಂಪ್ನ ಆಯೋಜನೆ ಮಾಡಿದ್ದಾರೆ, ಹಾಗಾಗಿ ತಾವು ಕೂಡ ಬಂದಿದ್ದೀರಾ.
ಬಹಳ ಸಂತೋಷವಾದಂತಹ ದಿನ ಈ ಸುದಿನ, ವಿಶ್ವ ರಕ್ತದಾನಿಗಳ ದಿನ.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಲಯನ್ಸ್ ಸಂಸ್ಥೆಗೆ?
ಸರ್, ಬ್ಲಡ್ಡು ಮಹತ್ವವಾದ ಬ್ಲಡ್ಡು.
ನಿರಂಜನ್ ಅವ್ರು ಬರಬೇಕು, ಪ್ರಸನ್ನ ಅವ್ರು ಬರಬೇಕು.
ಈಗ ಜನಗಳಿಗೆ ಏನು ಬೇಕಾದ್ರೂ ಕೊಟ್ಟು ಸಾಧನೆ ಸಾಕು ಅನ್ಸ್ಬೋದು.
ನಿರಂಜ್ ಅವರು, ನಿರಂಜನ್, ಪ್ರಸನ್ನ ಅವರು.
ಕಷ್ಟ ಬಂದಾಗ ಬ್ಲಡ್ಡೇ ಮಹತ್ವದ್ದು. ಅದಕ್ಕೆ ನಾವೇನು ಮಾಡೋದು, ವೆಂಕಟೇಶ್ ಅವರು ಅವರ ಫ್ರೆಂಡಾಗಿ ಸೇರ್ಕೊಂಡು ಅವರು ನಮಗೆ ಮನದಟ್ಟು ಮಾಡು ಅಂತ ಹೇಳಿದ್ರು. ಸರಿ, ನಾವು ಕೈ ಜೋಡಿಸಿ ಜನಸೇವೆ ಮಾಡುವ ಅಂದ್ಬಿಟ್ಟು ನಾವು ಅವ್ರ ಜೊತೆ ಸೇರಿ ಬ್ಲಡ್ ಡೊನೇಟ್ ಮಾಡೋದು, ಇಲ್ಲಿ ಎಲ್ಲ ಕಾರ್ಯ ಕಟ್ಟಡ ಮಾಡಿದ್ರೆ ಅವ್ರ ಜೊತೆ ಕೈ ಸೇರಿ ನಾಲ್ಕಾರು ಜನಕ್ಕೆ ಒಳ್ಳೆ ಕೆಲಸ ಮಾಡಬೇಕಂತ ನಿಂತಿದ್ದೀವಿ ಸರ್.
ಧನ್ಯವಾದಗಳು ಸರ್.
ಸರ್ ಅಲಯನ್ಸ್ ಸಂಸ್ಥೆ ಬಗ್ಗೆ ಏನು ಹೇಳ್ತೀರಾ? ಈ ಥರ ಕ್ಯಾಂಪ್ಗಳು ಮಾಡ್ತಾ ಇರ್ತಾರೆ, ಎಲ್ಲ ಸೇವಾ ಚಟುವಟಿಕೆಗಳು ಮಾಡ್ತಾ ಇರ್ತಾರೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಈ ಥರ ಕಾರ್ಯ ಎಲ್ಲ ಮಾಡಿದ್ರೆ ಜನಗಳಿಗೆ ಬ್ಲಡ್ ಕೊಡಬೇಕು, ಏನೋ ಕಾರ್ಯ ಮಾಡಬೇಕಂತ ಅವ್ರಿಗೂ ಒಂಥರ ಒಂಥರ ಆಸಕ್ತಿ ಬರ್ತದೆ.
ಸರ್ ಯಾರೋ ಸನ್ಮಾನಕ್ಕಿರೋದು ವೆಂಕಟೇಶನ್ ಅದೇನೋ ಚೇಂಜ್ ಆಗಿದೆ ನೋಡಿ.
ಅವ್ರು ಮಾಡೋದ್ರಿಂದ ಜನಗಳಿಗೆ ಇನ್ನೂ ನಾಲ್ಕಾರು ಜನ ಬೇಕು, ನಾಲ್ಕಾರು ಜನಕ್ಕೆ ಏನೇನೋ ಉಪಯೋಗ ಆಗಬೇಕು ಅಂತ ಇರ್ತದೆ. ಅವ್ರಿಗೆ ಸಂಸ್ಥೆಯವ್ರಿಗೆ ಭಗವಂತ ಆಯುಷ್ಯ ಕೊಟ್ಟು ಕಾಪಾಡಲಿ, ಇನ್ನೂ ನಾಲ್ಕು ಜನಕ್ಕೆ ಸಹಾಯ ಮಾಡುವಂಥ ಹೆಲ್ಪ್ ಸಿಗುತ್ತೆ
ಓಕೆ, ನಿಮ್ಗೆ ಏನಾರು ಆಸಕ್ತಿ ಇದೆಯಾ ಅಲಯನ್ಸ್ ಸಂಸ್ಥೆ ಸೇರಿಸ್ಕೊಳ್ಳೋ ಸೇರ್ಕೊಳ್ಳೋಕೆ ಏನಾರು ಆಸಕ್ತಿ ಇದೆಯಾ ನಿಮಗೆ? ಈ ಥರ ಸೇವಾ ಸಂಸ್ಥೆಗಳು ಸೇರ್ಕೊಳ್ಳೋಕೆ ಆಸಕ್ತಿ ಇದೆಯಾ?
ಸರ್. ನಮಗೂ ಹಾಂ ನಮಗೂ ಇದೆ ಸರ್. ನಾಲ್ಕು ಸಾರ್ವಜನಿಕ ಸೇವೆ ಮಾಡೋಕೆ ನಮಗೂ ಆಸಕ್ತಿ ಇದೆ, ಮಾಡ್ತೀವಿ.
ಓಕೆ ಓಕೆ, ಹಾಗಾಗಿ ಅಲಯನ್ಸ್ ಸಂಸ್ಥೆ ಸೇರೋಕ್ಕೆ ಆಸಕ್ತಿ ಇದೆ ನಿಮಗೆ.
ಹಾಂ, ಓಕೆ ಓಕೆ
ಓಕೆ, ತಮ್ಮ ಮತ್ತೊಮ್ಮೆ ತಮ್ಮ ಪರಿಚಯ.
ಸರ್. ಶಿವಮಲ್ಲು ಅಂತ, ಲೋಕ್ಸರ ಲೋಕ್ಸರ ಮಂಡ್ಯ ಜಿಲ್ಲೆ.
ಯಾವ ಊರವರು? ಲೋಕಸಭದವರು, ಮಂಡ್ಯ ಜಿಲ್ಲೆ. ಹಾಂ, ಮಂಡ್ಯ ತಾಲೂಕು.
ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ರಕ್ತದಾನಿಗಳಿಗೆ ಹಾಗೆ ಎಲ್ಲ ಆತ್ಮೀಯ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
Yes, okay, thank you. Yes ವೀಕ್ಷಕರು, ತಾವೇ ನೋಡ್ತಾ ಇದ್ದೀರಾ, ಇವತ್ತು ವಿಶ್ವ ರಕ್ತದಾನಿಗಳ ದಿನ ಆದ್ದರಿಂದ ನೂರಾರು ಜನ ರಕ್ತ ದಾನ ಮಾಡಿ ಇವತ್ತು ಸಾರ್ವಜನಿಕವಾಗಿರುವಂಥದ್ದು ಅಲಯನ್ಸ್ ಸಂಸ್ಥೆಗಳ ಒಕ್ಕೂಟ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಕೂಡ ಮಾಡಿರುವಂಥದ್ದು ಕೂಡ ನೋಡ್ತಾ ಇದ್ದೀವಿ.
ಹಾಗೆ ನೆರೆದಿದ್ದಂಥ ಎಲ್ಲ ಸಭಿಕರಿಗೂ ಕೂಡ ಆತ್ಮೀಯವಾಗಿ ಧನ್ಯವಾದಗಳನ್ನು ತಿಳಿಸಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲ ಅಲಯನ್ಸ್ ಬಂಧುಗಳು ತಮ್ಮ ತಮ್ಮ ಡಿಸ್ಟಿಕ್ ಬ್ಯಾನರ್ಗಳನ್ನ, ತಮ್ಮ ಸಂಸ್ಥೆ ಬ್ಯಾನರ್ಗಳನ್ನ ಪಡ್ಕೋಬೇಕಾಗಿ ವಿನಂತಿ.
ಇಷ್ಟೊತ್ತು ಕಾರ್ಯಕ್ರಮದ ನಿರೂಪಣೆ ಮಾಡಿದಂತ ಪ್ರತಿಭಾಂಜಲಿ ಡೇವಿಡ್ ಸರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸರ್ ನೀವು ಬ್ಲಡ್ ಕೊಟ್ಟಿದ್ದೀರಾ? ಓಕೆ ಸರ್, ಎಷ್ಟು ವರ್ಷದಿಂದ ತಾವು ಬ್ಲಡ್ ಕೊಡ್ತಾ ಇದ್ದೀರಾ? ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಹದಿನೆಂಟು ವರ್ಷ ಇದ್ದಾಗಲಿಂದನೂ ಕೊಡ್ತಾ ಇದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಕೊಡ್ತಾ ಇದ್ದೀನಿ.
ಅದು ಓಕೆ, ಎಷ್ಟು ಬಾರಿ ಕೊಟ್ಟಿದ್ದೀರಾ ಸರ್?
ಇದು ಇಪ್ಪತ್ತನೇ ಬಾರಿ.
ಇಪ್ಪತ್ತನೇ ಬಾರಿ. ಓಕೆ, ತಮ್ಮ ಪರಿಚಯ?
ನನ್ನ ಹೆಸರು ಅವಿನಾಶ್ ಅಂತ, ಮಂಡ್ಯ. ನಾನು ಇಂಜಿನಿಯರಿಂಗ್ ಮಾಡಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಓಕೆ ಸರ್, ಇವತ್ತು ಅಲಯನ್ಸ್ ಸಂಸ್ಥೆ ಈ ಒಂದು ಆ, ಮಹತ್ವದ ಒಂದು ಕಾರ್ಯ ಆಯೋಜನೆ ಮಾಡಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸಂಸ್ಥೆ ಬಗ್ಗೆ?
ಅಲಯನ್ಸ್ ಸಂಸ್ಥೆ ಒಳ್ಳೆ ಕೆಲಸಗಳು ಮಾಡ್ತಾ ಇದೆ. ಹಾಗೆ ನಮ್ಮ ತಂದೆ ಕೂಡ ಶುಗರ್ ಸಿಟಿ ಅಲಯನ್ಸ್ನ ಪ್ರೆಸಿಡೆಂಟು. ಸೊ ಅವರು ನಾವು ಕೂಡ ಅದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀವಿ ಮತ್ತು ಕೆಲಸಗಳು ಮಾಡ್ತಾ.
ನಿಮ್ಗೆ ಏನಾರು ಆಸಕ್ತಿ ಇದೆಯಾ ಅಲಯನ್ಸ್ ಸಂಸ್ಥೆ ಸೇರೋದಕ್ಕೆ? ಏನಾರು ಆಸಕ್ತಿ ಇದೆಯಾ?
ಖಂಡಿತವಾಗ್ಲೂ ಇದೆ. ನಮ್ಮ ತಂದೆಯವರೇ ಪ್ರೆಸಿಡೆಂಟ್ ಶುಗರ್ ಸಿಟಿ ಕ್ಲಬ್ಗೆ.
Oh yes yes thank you thank you yes ಹಾಗೇನೆ ಡಿಸ್ಟ್ರಿಕ್ಟ್ ಗವರ್ನರ್ ಅಂತ ಮಾದೇಗೌಡರು ಅವರು ಕೂಡ ನಮ್ಮ ಕ್ಯಾಬಿನೆಟ್ನ ಮಹೇಶಣ್ಣವ್ರಿಗೆ ಕೂಡ ಒಂದು ಧನ ಸಹಾಯ ಕೂಡ ಮಾಡ್ತಿರೋಂಥದ್ದು,
ಆ ಸೌಂಡ್ ವ್ಯವಸ್ಥೆ ಮಾಡಿದಂಥ ನಮ್ಮ ಆತ್ಮೀಯ ಅಲಯನ್ಸ್ ಬಸವರಾಜ್ ಅವರಿಗೆ ಬಹಳ ಧನ್ಯವಾದಗಳು.
ಡಿಸ್ಟ್ರಿಕ್ಟ್ ನ್ಯೂಸ್ನ ಕೊಟ್ಟಿರುವಂಥದ್ದು, ಸಂಸ್ಥೆಗಳು ಡಿಸ್ಟ್ರಿಕ್ಟ್ ನ್ಯೂಸ್ನ ಆನ್ ಸ್ಪಾಟ್ ಕೊಡ್ತಿರುವಂಥದ್ದು.
ಹೀಗೆ ಎಲ್ಲ ಕಾರ್ಯಕ್ರಮಕ್ಕೂ ತಗೊಂಡು
ಆ, ಹಾಗಾಗಿ ಆ, ನಮ್ಮ ಅರಕೆರೆ ಆ, ಸಂಸ್ಥೆ ಆ, ರಾಮಕೃಷ್ಣ ಗೌಡರು ಇದ್ದಾರೆ, ಬಾಬಣ್ಣವ್ರು ಇದ್ದಾರೆ, ಅವರೆಲ್ಲ ಪದಾಧಿಕಾರಿ ಕೂಡ ಬಂದಿರೋದು. ಒಟ್ಟಾರೆಯಾಗಿ ಇಲ್ಲಿ ಅಸೋಸಿಯೇಷನ್ ಆಫ್ ಕ್ಲಬ್ ಏನು ಅಲಯನ್ಸ್ ಇದೆ ಇಂಟರ್ನ್ಯಾಷನಲ್, ಅವರ ಒಂದು.
ಅಧ್ಯಕ್ಷರಾದಂಥ ಎಚ್ ಪಿ ದಯಾನಂದ್ ಅವರು ಇವತ್ತು ಅವರ ಒಂದು ಏನು ಸಂಸ್ಥೆಯ ಫೀಸನ್ನ, ವಾರ್ಷಿಕ ಶುಲ್ಕವನ್ನು ಇವತ್ತು ನಮ್ಮ ರಾಜ್ಯಪಾಲರಾದಂಥ ಮಾದೇಗೌಡರಿಗೆ ಅರ್ಪಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ಬಹಳಷ್ಟು ಸಂಸ್ಥೆ.